ಹ್ಞೂ ಒಂಬತ್ತು ಕಟಿಂಗ್ ಆದಮೇಲೆ ಹೊಸ ಚಿಗುರು ಬರ್ತಿದೆ ಅಂತ.
ಈ ಹೊಸ ಚಿಗುರು ಬಂದೇ ಕಾಯಿ ಹೊಸ ಚಿಗುರು ಬರ್ತಿದೆ.
ಇಲ್ಲಿ ಹೂವನ್ನು ನೋಡ್ಬೋದು, ಹೂವನ್ನು ಕಾಣ್ತವೆ ತುದಿಯಲ್ಲೆಲ್ಲ.
ಆ್ಯಕ್ಚುಲಿ ಈ ಟೈಮಲ್ಲಿ ಕ್ಲೋಸ್ ಆಗಬೇಕಾಗಿತ್ತದು, ಹೂವು ಬರ್ತಿದೆ.
ಹ್ಞೂ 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 ಹೂವು ಬರ್ತಾ ಇದೆ.
ಅಂದ್ರೆ ಟೊಮೊಟೊ ಈ ರೀತಿ ಬಂದಿದೆ. ಒಂದು ಸತಿನೂ ರಾ ಇದು ಖಾಸಗಿ ಗೊಬ್ಬರನು ಯೂಸ್ ಮಾಡಿಲ್ಲ. ಹಾಂ, ಹಂಗ ನೋಡಿ ಈ ರೀತಿ ಬಂದಿದೆ ನನ್ನ ಪ್ಲಾಟು. ಹೆಚ್ಚು ಕಮ್ಮಿ ಎರಡು ತಿಂಗಳಿದ್ದು ಪ್ಲಾಟು, ಎರಡು ತಿಂಗಳು ಎರಡು ತಿಂಗಳು ಇನ್ನೂ ಆಗಿಲ್ಲ, ಈ ರೀತಿ ಬಂದಿದೆ ಟೊಮೊಟೊ ಎಲ್ಲ ಚೆನ್ನಾಗಿ ಬಂದಿದೆ ಒಟ್ಟು.
ರಾಸಾಯನಿಕ ಬಳಸ್ಬೋದಾ, ಇದೇ ಬ ಗೋಲ್ಡನ್ ಸಾಯಿಲ್ ಬಳಸ್ಬೋದಾ?
ಇಲ್ಲ, ರಾಸಾಯನಿಕ ಬಳಸೋದು ಬೇಡ, ಗೋಲ್ಡನ್ ಸಾಯಿಲ್ ಇವೆಲ್ಲ ಬಳಸಿದ್ರೆ ಬೆಟ್ರು, ಭೂಮಿಗೆ ಒಳ್ಳೆ ಫಲವತ್ತತೆ.
ಭೂಮಿಗೆ ಒಳ್ಳೆ ಫಲವತ್ತತೆ. ಹಾಂ ಹಾಂ
ಮತ್ತು ನಂದು ಅಡಿಕೆ ಸೊಸೆ ಎಲ್ಲ ಸುಟ್ಟು ಹೋಗಿದ್ವು.
ಹ್ಞೂ
ಈ ಗೊಬ್ಬರ ಈ ಎಲ್ಲ ಯೂ ಈ ಔಷಧಿ ಯೂಸ್ ಮಾಡಿದಾಗ್ಲಿಂದ ನನಗೆ ಎಲ್ಲ ಕಡೆಯಿಂದ ಅಡಿಕೆ ಸೊಸೆನೂ ಮತ್ತು ಇವೆಲ್ಲ ಉಳಿದಿದೆ, ಚೆನ್ನಾಗಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ.
Golden soil ಗೋಲ್ಡನ್ ಸಾಯಿಲ್ ಹ್ಞೂ
ಎರಡು ತಿಂಗಳಿಗೆ ಈ ರೀತಿ ಟೊಮೊಟೊ ಬಂದಿದೆ ನನಗೆ, ತೋರಿಸ್ತೀನಿ ನಿಮಗೆಲ್ಲ.
ಸರಿ, ಬಳಸ್ಬೋದು, ಎಲ್ಲ ತರಕಾರಿಗೂ ಬಳಸ್ಬೋದು.
ಇದನ್ನು ಎಲ್ಲ ತರಕಾರಿಗೂ ಬಳಸ್ಬೋದು. ಮತ್ತು ಇನ್ನೊಂದೇನು ಗೊತ್ತಾ, ಇಂಥ ಮಳೆಯಲ್ಲಿ ಇಂಥ ಟೊಮೆಟೊ ನಿಂತಿದೆ ಅಂದರೆ ಗ್ರೇಟು. ತುಂಬ ಹುಳ ಇದ್ವು, ಒಂದು ಟೊಮೆಟೊ ಸಿಗಲ್ಲ ಅಂತ ಮಾಡಿದ್ದೆ ನಾನು. ಬಟ್ ಬೆಟರು ಬೆಟರು ಈ ಔಷಧಿ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದಾಗಿದೆ. ಸಾವಯವ ಗೊಬ್ಬರದಿಂದ ತುಂಬ ಚೆನ್ನಾಗಿದೆ. ಮತ್ತು ನೋಡಿ, ಇವೆಲ್ಲ ಒಂದು ಹುಳನೂ ಆಗಿರಲಿಲ್ಲ, ಅಷ್ಟು ಚೆಂದಾಗಿ ಬೆಳೆದಿದೆ. ನಾನು ಇದುವರೆಗೂ ಇಂಥ ಬೆಳೆ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಚೆನ್ನಾಗಿ ಬಂದಿದೆ ಅಂತ. ದಯವಿಟ್ಟು ಕೆಮಿಕಲ್ನ ಯೂಸ್ ಮಾಡೋದನ್ನು ಬಿಟ್ಟು ಇದನ್ನು ಯೂಸ್ ಮಾಡಿ.
ಹ್ಞೂ ಹ್ಞೂ
ನಮ್ಮ ಜಮೀನು ಉಳಿತವೆ, ನಾವು ಉಳಿತೀವಿ.
ಹ್ಞೂ ಹ್ಞೂ
ಇನ್ನೊಂದೇನು ಗೊತ್ತಾ,
ಹೆಚ್ಚು ಖರ್ಚು ಬರಲ್ಲ.
ಖರ್ಚಿಗಿಂತನೂ ಖರ್ಚು ಆಗೋದಾಗಲಿ ಅದು ಬೇಡ, ಬಟ್ ಮೊದಲನೇದಾಗಿ ನಮ್ಮ ನೆಲ ಉಳಿಬೇಕು.
ಹ್ಞೂ ಹೌದು ಹೌದು ಕರೆಕ್ಟ್.
ಚೆನ್ನಾಗಿ ಇದು ನಮ್ಮ ನಮ್ಮ ಲೈಫ್ ಲಾಂಗ್ ಇದು.
ಹ್ಞೂ ಹ್ಞೂ
ಕೆಮಿಕಲ್ ಹಾಕಿ ನಾವು ಇಪ್ಪತ್ತು ವರ್ಷ ಬೆಳೆಯೋದನ್ನು ನಾವು ಹತ್ತು ವರ್ಷದಲ್ಲಿ ತೊಗೊಂಡ್ರೆ ಏನು ಲಾಭ?
ಕರೆಕ್ಟ್.
ಈಗ ನಾನು ಬೆಳ್ಕೋತೀನಿ, ನನ್ನ ಮಕ್ಳೇನು ಮಾಡ್ತಾರೆ, ಹೌದಲ್ವಾ?
ಹ್ಞೂ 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 ಹೌದು, ಮುಂದಿನ ಪೀಳಿಗೆಗೆ ಮಣ್ಣು.
ಹಾಗಾಗಿ ಹೊಡ್ತಾ ಬೀಳತ್ತೆ, ಹೊಡ್ತಾ ಬೀಳತ್ತೆ.
ಹೌದು ಹೌದು.
ಈಗ ನಾವೆಲ್ಲ ಈಗ ನಾನು ನಾನು ಒಂದು ದೊಡ್ಡ ತೋಟದಲ್ಲೂ ನಾನು ಹೇಳ್ತೀನಲ್ಲ, ದೊಡ್ಡ ತೋಟ ಅದು, ಆ ದೊಡ್ಡ ತೋಟದಲ್ಲಿ ಇದುವರೆಗೂ ನಾವು ಗೊಬ್ಬರ ಹಾಕಿಲ್ಲ.
ಹ್ಞೂ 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 ಹಾಂ ಹಾಂ ಹಾಂ
ನಾವು ಬರೋಣ ಆ್ಯಕ್ಚುಲಿ ನಾವು ನನಗೆ ಗೊತ್ತಿರಲಿಲ್ಲ ಇದು ಇದ್ರ ಬಗ್ಗೆ, ಬಟ್ ನಾನು ನೆಕ್ಸ್ಟ್ ಅದನ್ನೇ ಯೂಸ್ ಮಾಡೋದು ಬೆಟ್ರ್.
ಹ್ಞೂ ಹ್ಞೂ
ಅಂದರೆ ಎಲ್ಲರೂ ಇದೇ ಗೋಲ್ಡನ್ ಸಾಯಿಲ್ ಅಂತಲೇ ಅಲ್ಲ, ಜೈವಿಕ ಗೊಬ್ಬರನೇ, ನಮ್ಮ ಜೈವಿಕ ಗೊಬ್ಬರನೇ ಯೂಸ್ ಮಾಡಿ.
ಹ್ಞೂ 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 ಖರ್ಚು ಬಗ್ಗೆ ಏನು ಹೇಳ್ತೀರಾ ಸರ್?
ಜಮೀನು ಉಳಿತದೆ, ನಮ್ಮ ಬೆಳೆನೂ ಚೆನ್ನಾಗಿ ಉಳಿತದೆ, ಖರ್ಚು ತುಂಬ ಕಮ್ಮಿ,
ಹ್ಞೂ ಖರ್ಚು ಬಗ್ಗೆ ತುಂಬ ಕಮ್ಮಿ.
ತುಂಬ ಕಮ್ಮಿ. ಇದು ಕೆಮಿಕಲ್ಗಿಂತ ಇದು ಜೈವಿಕ ಗೊಬ್ ಜೈವಿಕ ಏನು ಯೂಸ್ ಮಾಡ್ತೀವಲ್ಲ ತುಂಬ ಕಮ್ಮಿ,
ಹ್ಞೂ ನಿಮಗೆ ಖರ್ಚು ಕಮ್ಮಿ, ಆದಾಯ ಜಾಸ್ತಿ.
ಆದಾಯ ಜಾಸ್ತಿ ಬಂದೇ ಬರ್ತದೆ.
ಗೋಲ್ಡನ್ ಸಾಯಿಲಿಂದ ಬಂದಿದೆ ನಿಮಗೆ,
ಗೋಲ್ಡನ್ ಸಾಯಿಲ್ ಅಂತಲ್ಲ, ಜೈವಿಕ ಗೊಬ್ಬರದಿಂದ ಬಂದೇ ಬರ್ತವೆ.
ಬಂದೇ ಬರುತ್ತೆ.
ಅದರಲ್ಲೂ ಗೋಲ್ಡನ್ ಸಾಯಿಲಿಂದ ನಮಗೆ ಆಲ್ಮೋಸ್ಟ್ ಆಲ್ ತುಂಬ ಚೆನ್ನಾಗಿ ಬೆಳೆ ಬಂದಿದೆ.
ಹ್ಞೂ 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 ಖುಷಿ ಪಡ್ತೀರಾ?
ಇದ ಅಂತ ಹೇಳೋಕ್ಕಂತೂ ಖುಷಿ ಪಡ್ತೀನಿ ನೋಡಿ, ತುಂಬ ಖುಷಿ ಪಡ್ತೀನಿ.
ಹ್ಞೂ ಬನ್ನಿ, ಹೀಗೆ ಮುಂದೋಣ. ನಿಮ್ಮ ಜಮೀನಲ್ಲಿ ಕೆಲಸ ಮಾಡ್ತಿದಾರಲ್ಲ, ಅವ್ರದ್ದು ಒಂದು ಎರಡು ಮಾತು ಕೇಳೋಣ.
ಬರ್ರಿ ಬರ್ರಿ, ಅವ್ರ ಹತ್ರನೂ
ಕೆಲಸ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಅವ್ರ ಹತ್ರನೂ ಒಂದು ಅಭಿಪ್ರಾಯ ತಗೊಳ್ಳೋಣ, ಹೇಗಿದೆ ಏನು ಅನ್ನೋದು.
ಅಂತ ಹೇಳ್ಬೇಕು.
ಅಮ್ಮ ಹೇಳಿ, ಯಾವ ಥರ ಇದೆ?
ನಮ್ಮ ಮನೆಯವ್ರು ಇದು ನಮ್ಮ ಮನೆಯವರು ಇದು ಇದು ಗೋಲ್ಡನ್ ಸಾಯಿಲ್ ಮಾಡೋದಾಗಿಂದನು ನಮಗೆ ಟೊಮೆಟೊ ನಾವು ಇದೇ ಫಸ್ಟ್ ಬೆಳೆಸಿರೋದು, ಇದೇ ಫಸ್ಟ್ ಯೂಸ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅದು ನಮಗಂತೂ ತುಂಬ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ.
ಹಾಂ, ಅದರಿಂದ ನಮಗೆ ರಿಸಲ್ಟು ಬಂದಿದೆ, ಕಾಯಿನೂ ಸೂಪರ್ ಬಂದಿದೆ ನಮಗೆ.
ಹಾಂ ಹ್ಮ್ ಕಾಯಿ ಸೂಪರ್ ಬಂದಿದೆ.
ಹಾಂ,
ಹಾಂ, ಇಷ್ಟು ಬರುತ್ತೆ ಅಂತ ನೀವು ಅಂದಾಜು ಮಾಡಿರಲಿಲ್ಲ.
ಇಲ್ಲ ಸರ್, ನಾವು ಇಷ್ಟು ಬರುತ್ತೆ ಇಷ್ಟು ಈಗ ಒಂಬತ್ತು ಬೀಳ್ಕೊಯ್ದ್ರು ಈ ಥರ ಬ ಕಾಯಿ ಬಂದೈತೆ ಅಂದರೆ ನಮಗೆ ನಂಬಿಕೆ ಬರ್ತಿದ್ದಿಲ್ಲ, ಆದರೂ ಬಂದೆ ಸರ್ ನಮಗಂತೂ.
ಹ್ಞೂ ಹ್ಞೂ ಹಾಂ, ಈಗ ನೀವು ಈಗ ನೆಕ್ಸ್ಟು ಟೊಮೆಟೊ ಬೆಳೆಯೋರಿಗೆ ನೀವು ಹೇಳ್ಬೋದು, ಧೈರ್ಯ ಮಾಡಿ ಹೇಳ್ಬೋದು, ಗೋಲ್ಡನ್ ಸಾಯಿಲ್ ಬಳಸಿ ನೀವು, ನಿಮಗೆ ಖಂಡಿತ ಹದಿನಾಲ್ಕು ಬಿಡಿಗೆ ಏನು ತೊಂದರೆ ಇಲ್ಲ ಅಂತ.
ಹಾಂ ಹ್ಞೂ ಸರ್. ಫಸ್ಟಿಗೆ ಸರ್ ಈ ಸಾ ಇದು ತರೋಬೇಕಾದ್ರೆ ನಾನೇ ನಮ್ಮ ಮನೆಯವ್ರಿಗೆ ಬೈದೇನೆ ಸರ್, ಬೇಡ ಅದು ನಮಗೆ ಇಷ್ಟು ರೇಟಿಗೆಲ್ಲ ಇದಾಗ್ತದೇವಂತ.
ಹ್ಞೂ ಹ್ಞೂ ಹಾಂ,
ಅದ್ರ ರಿಸಲ್ಟ್ ಬಂದಾಗ ಈಗ ನಮ್ಮ ಮನೇಲಿಗೆ ನಾನೇ ತರ್ರಿ ಅಂತ ಹೇಳ್ತೀನಿ ಸರ್.
<laughs> ಈಗ ನಿಮ್ಮ ಮನೆಯವ್ರಿಗೆ ಬೈಯಲ್ಲ, ತನ್ನಿ ಅಂತೀರ ಈಗ.
ಇಲ್ಲ ಸರ್. ಈಗ ತೆಲೆ ಸರಿ ಬಂದಾವಲ್ಲ, ಈಗ ತೆಲೆ ಸರಿ ಇದ್ದಿಲ್ಲ ಮೊದ್ಲೇ, ಈಗ ಸರಿ ಬಂದಾವಲ್ಲ ಅದಕ್ಕೆ.
<laughs> ನೋಡಿ, ಎಲ್ಲ ರೈತರೆಲ್ಲ ನೋಡ್ಬೋದು, ಪ್ರತಿಯೊಬ್ರು ಮುಖದಲ್ಲಿ ಯಾವ ತರ ಖುಷಿ ಕಾಣ್ತಾ ಇದೆ ಅಂತ.
ಸರ್ ಈ ಕಡೆ ಸರ್ ಇದು ತುದಿವರೆಗೆ ಅಲ್ಲಿ
ಈಗ ಬನ್ನಿ ಬನ್ನಿ.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ ಸರ್, ಇಲ್ಲಿ ಇಲ್ಲಿ ನೋಡ್ರಿ ಒಂದು.
ಈ
ಕಾಯಿ ಬಹಳ ಇವತ್ತೆಲ್ಲ ಕುಯ್ದು ಇವತ್ತಿಲ್ಲಿ ಟ್ರೇಲ್ ಜೋಡ್ಸಿರ.
ಹಾಂ
ಇವತ್ತಂದ್ರೆ ಇವತ್ತು ಒಂದೇ ದಿವಸದ ಇಷ್ಟು ಕುಯ್ದಿರೋದಾ ಇಲ್ಲ ಇಷ್ಟು ಕುಯ್ದಿರೋದು?
ಹೌದು, ಇವತ್ತು ಒಂದೇ ದಿವಸಕ್ಕೆ ಇಷ್ಟು ಕೊಯ್ದಿರೋದು, ಇಷ್ಟು ಕೊಯ್ದಿರೋದು.
ಇನ್ನು ಕುಯ್ಯೋದು ಮುಗ್ದಿದೆಯಾ ಸರ್? ಇನ್ನು ಕುಯ್ಯಕ್ ಬಾಕಿ ಇದೆಯಾ?
ಇಲ್ಲ, ಈಗ ಮುಗೀತು ಮುಗೀತು ಮುಗೀತು. ಈಗ ಏನು ಎರಡು ಮೂರು ದಿನ ಹಿಂದೆನೇ ಕೊಯ್ದ್ವಲ್ಲ, ಹಾಗಾಗಿ ಇಷ್ಟು ಬಂದಿದೆ ಇವತ್ತು.
ಮುಗೀತು. ಹಾ ಹಾ, ಸ್ವಲ್ಪ ಸೈಜ್ ಎಲ್ಲ ತೋರಿಸ್ಬೋದಾ ಸರ್?
ಅಲ್ಲ ತಗೊಳ್ಳಿ ಸರ್, ಇದು ಇಲ್ಲಿ ಇದೇವಲ್ಲ ಹಣ್ಣೆ, ಇಲ್ಲ ಇಲ್ಲೇ ಬರಲಿ, ಇಲ್ಲೇ ತೋರಿಸಿ ನೋಡಲಿ ಬೇಕಾದ್ರೆ, ನೋಡಲಿ ಬೇಕಾದ್ರೆ.
ಕುಯ್ದು ಹಣ್ಣಿಂದು ಸೈಜ್ಗಳು ಸ್ವಲ್ಪ ನೋಡ್ಬೋದು ರೈತರೆ, ಯಾವ ಥರ ಇದೆ ಸೈಜಲ್ಲಿ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು. ಒಂದು ಚೂರು ಹುಳುಕು ಆ ಥರದ್ದು ಏನು ಕಾಣಲ್ಲ.
ಸೈನಿಂಗ್
ಒಂದು ಟೊಮೆಟೊ ನಿಮ್ಮ ಪ್ರಕಾರ ಎಷ್ಟು ಗ್ರಾಮ್ ಬರ್ಬೋದು ಅಂದಾಜು?
ಅಯ್ಯ ಅದು ಕಷ್ಟ.
ಒಂದು ಅಂದಾಜು.
ಐದು ಆರು ಅಷ್ಟೇ ಇದೆ ಸರ್,
ಆರು ಹಾಕ್ರಿ
ಹಾಂ ಹಾಂ ಹಾಂ,
ಜಾಸ್ತಿ ಅಂದ್ರೆ ಹೈಯೆಸ್ಟ್ ಅಂದರೆ ಐದು ಆರು ಟೊಮೆಟೊ.
ಆರು ಹಾಕಿದ್ರೆ ಒಂದು ಕೆ ಜಿ ಬರುತ್ತೆ.
ಹಾಂ
ಇನ್ನೂರು ಗ್ರಾಮ್ ಬರ್ಬೋದು.
ಒಂದು ಕೆ ಜಿ ಇನ್ನೂರು ಬರ್ಬೋದಾ ಒಂದು?
ಹಾಂ,
ಹಾಂ ಹಾಂ ಇನ್ನು ನೂರೇ.
ಇನ್ನೂರು ಗ್ರಾಮ್ ಅಂದರೆ ಒಂದು ಸಾವಿರ
ಹಾಂ
ಹ್ಞೂ,
ಗ್ರಾಮಿಗೆ ಒಂದು ಕೆ ಜಿ.
ಹಾಂ
ಕೆಮಿಕಲಲ್ಲಿ ಎಷ್ಟು ಬರ್ಬೋದು ಸರ್?
ಕೆಮಿಕಲಲ್ಲಿ ಅಂದರೆ ಹೆಂಗೆ ಹೇಳೋಕ್ಕಾಗತ್ತಪ್ಪ ಅದು?
ಅಂದರೆ ಯಾಕೆ ಗೊತ್ತಾ, ಈ ಕೆಮಿಕಲಿಗೂ ನಮ್ಮದಕ್ಕೂ ಭಾಳ ವ್ಯತ್ಯಾಸ ಬರುತ್ತೆ.
ಅಲ್ಲ, ಆವ್ರೇಜು ಸೇಮ್ ಬರ್ತದೆ,
ಹ್ಞೂ
ಕೆಮಿಕಲಿಗೂ ಮತ್ತು ಆರ್ಗ್ಯಾನಿಕ್ಕಿಗೂ ಸೇಮ್ ಬರ್ತದೆ.
ಹ್ಞೂ,
ಬಟ್ ಇಳುವರಿ ಲೈಫ್ ಲಾಂಗ್ ಚೆನ್ನಾಗಿ ಬರ್ತಿರೋದು ಅಂದರೆ ಇದಕ್ಕೆ
ಚೆನ್ನಾಗಿ ಬರುತ್ತೆ. ಹ್ಞೂ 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 ಹ್ಞೂ
ಇಳುವರಿಗೆ ಚೆನ್ನಾಗಿ ಬರುತ್ತೆ,
ಲೈಫ್ ಲಾಂಗ್ ಚೆನ್ನಾಗಿರ್ತದೆ.
ಹಾಂ ಹಾಂ
ಒಂದು ಒಂದೂವರೆ
ಕಡಿಮೆ ಆಗಲ್ಲ,
ಹ್ಞೂ
ತಿಂಗಳಿಗೆ ಹೋಗೋ ಜಾಗದಲ್ಲಿ ಒಂದು
ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಜಾಸ್ತಿ.
ಮೂರು ತಿಂಗಳು ಬರ್ತದೆ, ಅಂದರೆ ಅರ್ಧಕ್ಕರ್ಧ ಜಾಸ್ತಿ ಇದು ಬೆಳೆ ಚೆನ್ನಾಗಿ ಬರ್ತದೆ.
ಹ್ಞೂ, ನಿಮಗೆ ಗಿಡ ಇದ್ದರೆ ಕಟಿಂಗ್ ಜಾಸ್ತಿ ಸಿಕ್ಕಿದ್ರೆ ಅದೇ ಸಾಕಲ್ಲ ಸರ್, ತೂಕ
ಅರ್ಧಕ್ಕೆ ಅರ್ಧನೇ ಬರುತ್ತೆ ಇದು.
ಹಾಂ, ಅದೇ ಜಾಸ್ತಿ, ಅದೇ ಲಾಭ ಅಲ್ಲ,
ಡಬಲ್ ಆಯ್ತಲ್ಲ.
ಅದೇ ಡಬಲ್ ಆತಲ್ಲ ಸರ್
ಅದೇ ಲಾಭ ಅಲ್ಲ. ಈಗ
ಹೌದು ಹೌದು
ಇಳುವರಿ.
ಎರಡು ತಿಂಗಳು ಬರೋ ಜಾಗದಲ್ಲಿ ಮೂರುವರೆ ತಿಂಗಳು ಬಂತು ಅಂದರೆ ಒಂದೂವರೆ ತಿಂಗಳು ಲಾಭ ನಮಗಲ್ಲ.
ಒಂದೂವರೆ ತಿಂಗಳು ಲಾಭ.
ಹೌದು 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 ಹೌದು.
ಆ ಲಾಭನೇ ನಮಗೆ ಬೇಕಾಗಿರೋದಲ್ಲ ರೈತರಿಗೆ. ಆ ಲಾಭ ಲಾಭನೇ ಬಿಟ್ಟರೆ ಮತ್ತೇನು ದುಡ್ದಂಗೆ ಆಯ್ತು ನಾವು.
ಹ್ಞೂ ಹ್ಞೂ, ಇವತ್ತು ಎಲ್ಲ ಕಡೆ ಕರ್ನಾಟಕದಲ್ಲಿ ಭಾಳ ರೈತರುಗಳು ಈ ಕೆಮಿಕಲನ್ನು ಬಳಸಿ ಆತ್ಮಹತ್ಯೆ ಮಾಡ್ಕೊಳೋದು, ಬ್ಯಾಂಕ್ ಸಾಲ ಕಟ್ಟೋಕ್ಕಾಗದೆ ಈ ಥರ ಈ ಥರ ಪರಿಸ್ಥಿತಿಯಲ್ಲಿದ್ದಾರೆ ರೈತರು ಇವತ್ತು ಎಲ್ಲ ಭಾಗದಲ್ಲೂ, ಶಿವಮೊಗ್ಗ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ.
ಹೌದು ಸರ್, ಹೌದು. ಹ್ಞೂ
ಇವತ್ತು ಎಲ್ಲರೂ ಈಗ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಸನ್ನು ಪ್ರತಿ ಬೆಳೆಗೂ ಬೆಳೀತಾ ಇದ್ದಾರೆ, ಎಲ್ಲ ಬೆಳೆಗೂ ಬೆಳೀತಾ ಇದ್ದಾರೆ, ಯಾವ ಬೆಳೆಗೆ ಅಂತಿಲ್ಲ, ಎಲ್ಲದಕ್ಕೂ ಬೆಳೀತಾ ಎಲ್ಲರಿಗೂ ಇವತ್ತು ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಹೌದು ಸರ್, ಹೌದು ಹೌದು. ಎಲ್ಲ ಹಾಂ ಎಲ್ಲ ಆಲ್ ಗ್ರೂಪ್ಸ್. ಹಾಂ ಹಾಂ
ಯಾಕಂದ್ರೆ ನಾವು ಮಾಡ್ತಾ ಇರೋದು, ಕೊಡ್ತಾ ಇರೋವಂಥದ್ದು ಬಯೋ ಫರ್ಟಿಲೈಸರು, ಒಳ್ಳೆ ಕ್ವಾಲಿಟಿ ನಾವು ಕೊಡ್ತಾ ಇರೋದು, ನಂಬರ್ ಒನ್ ಕ್ವಾಲಿಟಿ ಅದರಲ್ಲಿ.
ಹಾಂ ಓಕೆ ಸರ್. ಹಾಂ
ಹಾಗಾಗಿ ನೋಡಿದ್ರಲ್ಲ ರೈತ ಬಂದವರು, ಈಗ ಟೊಮೆಟೊ ವಿಡಿಯೋ ಮಾಡ್ಬೇಕಂತ ನಾವು ಭಾಳ ದಿವಸದಿಂದ ಕಾಯ್ತಾ ಇದ್ವಿ. ಆದರೆ ಶಂಕರ್ ನಾಯ್ಕ್ ಅವ್ರು ಸಿಕ್ಕಿದ್ರು ಇವ್ರು ಸಿಕ್ಕಲ್ಲ, ಇವ್ರು ಸಿಕ್ಕಿದ್ರು ಅವ್ರು ಸಿಕ್ಕಲ್ಲ, ಹೀಗಾಗ್ತಾ ಇತ್ತು. ನಮಸ್ತೆ ರೈತ ಬಾಂಧವರಿಗೆ ಎಲ್ಲರಿಗೂ. ಇವತ್ತು ನಾವು ಶಿವಮೊಗ್ಗ ಜಿಲ್ಲೆ ಹಿಟ್ಟೂರು ಅನ್ನೋ ಗ್ರಾಮ, ನಾರಾಯಣಪುರ ಅನ್ನೋದು ಒಂದು ಊರಲ್ಲಿ ಒಬ್ಬರು ಟೊಮೆಟೊ ರೈತರು ವಿಡಿಯೋಕ್ಕೆ ಅಂತ ಬಂದಿದ್ದೀವಿ ನಾವು. ಅವರು ನಮ್ಮ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟನ್ನು ಬಳಸೋಕೆ ಈಗ ಟೊಮೆಟೊ ಬೆಳೆದು ಅಧಿಕ ಇಳುವರಿ ಪಡೆದಿದ್ದಾರೆ ಗೋಲ್ಡನ್ ಸಾಯಿಲಿಂದ. ಈಗ ನಾವು ರೈತರ ಹತ್ರನೇ ಮುಂದಿನ ಯಾವ ಥರ ಬಂದಿದೆ ಇದು ರಿಸಲ್ಟು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ರೈತರನ್ನೇ ಸಂಪರ್ಕ ಮಾಡೋಣ.
ಹ್ಞೂ ಹ್ಞೂ
ಸರ್ ನಮಸ್ತೆ, ನಾವು Golden Soil India Nature Private ಲಿಮಿಟೆಡಿಂದ ಬರ್ತಾ ಇದ್ದೀವಿ.
ನಮಸ್ತೆ. ಓಕೆ
ಇವತ್ತು ನೀವು ಟೊಮೆಟೊಕ್ಕೆ ಗೋಲ್ಡನ್ ಸಾಯಿಲಿಂದ ಪ್ರಾಡಕ್ಟನ್ನು ಬಳಸಿ ಅಧಿಕ ಇಳುವರಿ ಪಡೆದಿದ್ದೀರಾ ಅಂತೇಳಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ.
ಓಕೆ
ಸರ್, ತಮ್ಮ ಹೆಸರು, ತಮ್ಮ ವಿಳಾಸ ಸ್ವಲ್ಪ ರೈತರಿಗೆ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಶಿವರಾಜ್ ನಾಯಕ್ ಅಂತ. ನಾನು ನಾರಾಯಣಪುರ ಅಂತ ಹಳ್ಳಿ, ಶಿವಮೊಗ್ಗ ತಾಲೂಕು ಮತ್ತು ಶಿವಮೊಗ್ಗ ಜಿಲ್ಲೆ, ಆಯಿತಾ. ನಾನು ಈ ಟೊಮೊಟೊ ಹಾಕಿ ಹೆಚ್ಚು ಕಮ್ಮಿ ಮೂರು ತಿಂಗಳ ಮೇಲಾಯಿತು.
ಹ್ಞೂ
ಸೊ ನಾನು ಜೈವಿಕ ಗೊಬ್ಬರನೇ ಯೂಸ್ ಮಾಡ್ತಾಯಿದ್ದೀನಿ, ನಿಮ್ಮದು ಗೋಲ್ಡನ್ ಸಾಯಿಲೇ ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ Okay.
First first of all ನನಗೆ ಗೊತ್ತಿರಲಿಲ್ಲ ಬೀಜೋಪಚಾರ ಮಾಡಬೇಕು.
ಹಾಂ
ಆ್ಯಕ್ಚುಲಿ ನಮಗೆ ನಾವು ಸೊಸಿ ಮಾತ್ರ ತೊಗೊಂಡು ಬರೋದು, ನಾವು ನಮಗೆ ಇವೆಲ್ಲ ನಾವು ಬೀಜೋಪಚಾರ ಮಾಡಿ ಸೊಸಿ ಎಲ್ಲ ನಾವೇ ಮಾಡ್ಕೋಬೇಕಂತ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನೆ ಅದರ ಬಗ್ಗೆ ಅನುಭವ ಇರಲಿಲ್ಲ.
ಹ್ಞೂ
ಸೊಸಿ ತೊಗೊಂಡು ಬಂದ್ವಿ. ಆಮೇಲೆ ನಮ್ಮ ಅಣ್ಣ ಹೇಳಿದ್ರು, ಇದನ್ನು ಇಂಥ ಕಡೆ ಇದೆ ಗೋಲ್ಡನ್ ಸಾಯಿಲು, ಚೆನ್ನಾಗಿ ಬರ್ತದೆ, ತೊಗೊಂಡು ಬರ್ರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ, ನಮ್ಮ ಅಣ್ಣನೇ ಹೇಳ್ಕೊಟ್ಟಿದ್ದು ನಮಗೆ.
ಹ್ಞೂ ಹ್ಞೂ
ಇವರೇ ನಮ್ಮ ಅಣ್ಣ, ಫಸ್ಟ್ ಇವ್ರ ಬಗ್ಗೆನೂ ಹೇಳ್ಬಿಡ್ತೀನಿ.
ಹಾಂ
ಆ್ಯಕ್ಚುಲಿ ನನಗೆ ಹೇಳ್ಕೊಟ್ಟಿದ್ದು ಇವರೇ, ನನಗೆ ಅನುಭವ ಇರಲಿಲ್ಲ.
ಹ್ಞೂ ಇವ್ರ ಹೆಸರು ಸರ್?
ಇವ್ರ ಹೆಸರು ಶಂಕರ್ ನಾಯಕ್ ಅಂತ, ನಮ್ಮ ಅಣ್ಣನೇ ಆಗಬೇಕು, ದೊಡ್ಡಪ್ಪನ ಮಗ ಆಗಬೇಕು.
ಹಾಂ
ಆ್ಯಕ್ಚುಲಿ ನನಗೆ ನಾನು ಬೇರೆ ಡ್ಯೂಟಿಯಲ್ಲಿ ಇರೋದ್ರಿಂದ ನನ್ನ ಕೈಯಲ್ಲಿ ಆಗ್ತಿರ್ಲಿಲ್ಲ ಕೆಲಸನ.
ಹಾಂ ಹ್ಞೂ
ಹಾಗಾಗಿ ಇವರಿಗೆ ನಾನು ಜಾಯಿಂಟ್ ತೊಗೊಂಡೆ.
ಹ್ಞೂ ಹ್ಞೂ
ಹಾಗಾಗಿ ಉಸ್ತುವಾರಿ ಎಲ್ಲ ಇವರೇ ಮಾಡಿದ್ದು.
ಹ್ಞೂ
ಬಟ್ ಇವರಿಗೆ ಅಷ್ಟು ಅನುಭವ ಇದ್ದರೂ ಕೂಡ
ಅನುಭವ ಇಲ್ಲ
ಹ್ಞೂ ಹ್ಞೂ
ಏನೋ ಒಂದು ಮುಜುಗರ
ಮಾಡಿ.
ಹ್ಞೂ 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 ಹ್ಞೂ
ವ್ಯಕ್ತಿ ಇವರು. ಹಾಗಾಗಿ ನಾನು ಅವರಿಗೆ ಒಂದು ಗೈಡ್ ಕೊಡ್ತಿದ್ದೆ, ನಾನೆಲ್ಲ ನೋಡ್ಕೋತಿದ್ದೆ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತಿದ್ದೆ.
ಹ್ಞೂ ಹಾಂ ಹಾಂ
ಬಟ್ಟು ನಾನು ಇದು ಗೋಲ್ಡನ್ ಸಾಯಿಲ್ ಯೂಸ್ ಮಾಡೋದ್ರಿಂದ
ಹ್ಞೂ
ಇದಕ್ಕಿಂತ ಹಿಂದೆ ನಾವು ಒಂದು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಲ್ಲ,
ಹಾಂ
ಹ್ಞೂ
ನಮ್ಮ ಅಪ್ಪಾಜಿ ಎಲ್ಲ ಟೊಮೊಟೊ ಹಾಕಿದ್ರು, ನಮ್ಮ ಅಜ್ಜಂದ್ರೆಲ್ಲ ಹಾಕ್ತಿದ್ರು, ಎಲ್ಲರೂ ಬೆಳೆ ಮಾಡ್ತಿದ್ರು.
ಹ್ಞೂ
ಮಾಡ್ತಿದ್ರಿಂದ ಎಂಟು ಬೀಡು ಜಾಸ್ತಿ ಅಂದರೆ ಎಂಟರಿಂದ ಜಾಸ್ತಿ ಭಾಳ ಚೆನ್ನಾಗಿ ಬಂದಾವ ಅಂದರೆ ಒಂದು ಹತ್ತು ಬೀಡು ಬರ್ತಿದ್ವು.
ಹ್ಞೂ ಹ್ಞೂ
ಈಗ ನಾನು ಈಗ ಒಂಬತ್ತು ಬೀಡನ್ನು ಕೊಯ್ದಿದ್ದೀವಿ ನಾವು, ಒಂಬತ್ತು ರೌಂಡ್ ಕೊಯ್ದಿದ್ದೀವಿ ನಾವು, ಒಂಬತ್ತು ರೌಂಡ್ ಕೊಯ್ದಿದ್ದೀವಿ.
ಹಾಂ ಒಂಬತ್ತು ರೌಂಡ್ ಕೊಯ್ದಿದ್ದೀರ. ಹ್ಞೂ ಹ್ಞೂ
ಇನ್ನೂ ಕಮ್ಮಿ ಅಂದರೂ ನಾಲ್ಕರಿಂದ ಐದು ರೌಂಡ್ ಬರ್ತದೆ, ಇದು ಬರುತ್ತೆ,
ಬರುತ್ತೆ. ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಒಂದು ತಿಂಗಳೇ
ಕನ್ಫರ್ಮ್ ಬಂದೇ ಬರ್ತದೆ.
ಹ್ಞೂ
ಕೊಯ್ಬೋದು ಸರ್.
ಇನ್ನೂ ಒಂದು ತಿಂಗಳು ಬಂದೇ ಬರ್ತದೆ ಇದರಲ್ಲಿ.
ಹ್ಞೂ
ಬಂದೇ ಬರುತ್ತೆ.
ಇದಕ್ಕೆ ಕಾರಣ ನನಗೆ ಯೋಚನೆ ಮಾಡಿದಾಗ ನಮ್ಮ ಅಣ್ಣ ನೆನಪಾಯಿತು.
ಹ್ಞೂ
ಯಾಕೆ ಗೊತ್ತಾ, ನಮ್ಮ ಅಣ್ಣ ಹೇಳ್ಕೊಟ್ರು ನನಗೆ.
ಹ್ಞೂ
ಯಾಕೆ ಗೊತ್ತಾ, ಇದು ಜೈವಿಕ ಗೊಬ್ಬರಗಳು ಇವೆಲ್ಲ ನಮ್ಮ ಆರ್ಗ್ಯಾನಿಕ್ ನಾವೇನು ಯೂಸ್ ಮಾಡ್ತಿದ್ದೀವಲ್ಲ, ಇದು ನಾರ್ಮಲ್ ಗೊಬ್ಬರಗಳು, ಕೆಮಿಕಲ್ ಏನೂ ಇಲ್ಲ ಇದರಲ್ಲಿ.
ಹ್ಞೂ ಹೌದು. ಹ್ಞೂ ಹೌದು.
ಇದು ಫ್ಯೂಚರ್ ಚೆನ್ನಾಗಿ ಬರ್ತದೆ, ನೆಲನೂ ಹಾಳಾಗಲ್ಲ.
ಹ್ಞೂ ಹ್ಞೂ
ಮತ್ತು ಇದರ ಮಧ್ಯದಲ್ಲಿ ಅಡಿಕೆ ಹಾಕಿದ್ವಲ್ಲ, ಅಡಿಕೆನೂ ಚೆನ್ನಾಗಿ ಬರ್ತಿದ್ದಾವೆ, ಅದಕ್ಕೂ ಸ್ಪ್ರೇ ಮಾಡೋಣ, ಎಲ್ಲವೂ ಚೆನ್ನಾಗಿ ಬರ್ತಿದ್ದಾವೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಹಾಗಾಗಿ ಇದನ್ನು ಯೂಸ್ ಮಾಡಿದ್ವಿ.
ಹ್ಞೂ
ಈಗಲೂ ಕಮ್ಮಿ ಅಂದರೂ ಇನ್ನೊಂದು ಐದು ಬೀಡು ಬರ್ತದೆ ನೋಡ್ರಿ ನಿಮ್ಮದು ಟೊಮೆಟೊ.
ಬರುತ್ತೆ. ಹ್ಞೂ ಒಟ್ಟಿಗೆ ಹದಿನಾಲ್ಕು ಬೀಡಿಗೆ ಅಂತೂ ಮೋಸ ಇಲ್ಲ ಅಂತ ನೀವು ಹೇಳೋದು.
ಚೆನ್ನಾಗಿ ಬೆಳೆ ಬೆಳೆ ಬಂದಿದೆ. ಹದಿನಾಲ್ಕಲ್ಲ ಇನ್ನು ಜಾಸ್ತಿನೂ ಬರ್ಬೋದು.
ಹ್ಞೂ
ಯಾಕೆ ಗೊತ್ತಾ, ಈಗ ನಾನು ಹದಿನಾಲ್ಕು ಅಂತ ನನ್ನ ಅವರೇಜ್ ಇದೆ.
ಇನ್ನೂ ಚಿಗುರ್ತದ ಸರ್, ಬುಡ ಬುಡದಿಂದನೇ ಇನ್ನೂ
ಹ್ಞೂ ಹ್ಞೂ
ಯಾಕೆ ಗೊತ್ತಾ, ಈಗ ಇವರು ಟೊಮೆಟೊ ತುಂಬಕ್ಕೆ ಬಂದಿರೋರು, ಇವ್ರಿಗೂ ನನ್ನ ಜೊತೆಲಿ ಕರ್ಕೊಂಡು ಬರ್ತಿದ್ದೀನಿ,
ಚಿ ಚಿಗುರ್ತದ.
ಹ್ಞೂ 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 ಹ್ಞೂ
ಇವರು ಗೊತ್ತಿರೋರೆ, ಇವರೆಲ್ಲ ನೋಡಿದಾರೆ. ಈಗ ಚೆನ್ನಾಗಿ ಬಂದಿದೆ ಬೆಳೆ. ಈಗ ಆ್ಯಕ್ಚುಲಿ ನನಗೆ ನಂದು ಎಕ್ಸ್ಪೆಕ್ಟ್ ಮೀರಿ ಬಂದಿದೆ ಬೆಳೆ.
ಹಾಂ, ಎಕ್ಸ್ಪೆಕ್ಟೇಷನ್.
ಹಾಗಾಗಿ ನನಗೆ ಗೋಲ್ಡನ್ ಸಾಯಿಲು ಖುಷಿ ಆಯಿತು.
ಹ್ಞೂ
ಹಾಗಾಗಿ ನಾನು ಕಂಟಿನ್ಯೂಷನ್ ಇದನ್ನೇ ಯೂಸ್ ಮಾಡಬೇಕಂತ ನನಗೆ ಆಸೆ ಇದೆ ಅಷ್ಟೇ.
ಹ್ಞೂ ಇಲ್ಲ ಸರ್, ನಾವು ಈಗ ನೋಡಿದಾಗ ಗಿಡಗಳನ್ನು ಸೋಲ್ ಅನ್ನೋದು ಗಿಡದಲ್ಲಿ ಎಲ್ಲೂ ಕಾಣ್ತಾ ಇಲ್ಲ.
ಹೌದು, ಬರ್ತಿದ್ದಾವೆ.
ಇನ್ನೂ ಹೊಸ ಚಿಗುರುಗಳು ಬರ್ತಾ ಇದ್ದಾವೆ.
ಹೊಸ ಚಿಗುರು ಜಾಸ್ತಿ ಇದೆ ಸರ್.
ಅದರಲ್ಲಿ ತುದಿಯಲ್ಲೂ ಅಷ್ಟೇ ಕಾಯಿಗಳು ಸಂಖ್ಯೆ ಸಿಕ್ಕಾಪಟ್ಟೆ ಇದೆ, ಹೂವಿನ ಸಂಖ್ಯೆ ಕಾಣ್ತಾ ಇದೆ.
ಹೌದು ಹೌದು.
ಏ ನಮಗೆ ನೋಡೋಕ್ಕೆ ಭಾಳ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತೈತೆ.
ಅಲ್ಲ, ಆ್ಯಕ್ಚುಲಿ
ಮ ಈಗ ನೀವು ಇಲ್ಲಿ ಬಳಸಿದ್ದೀರಲ್ಲ ಸರ್, ಮಣ್ಣು ನಿಮಗೆ ಯಾವ ಥರ ಅನಿಸುತ್ತೆ? ಹಗುರ ಅನಿಸ್ತಿದೆಯಾ ಮಣ್ಣು?
ಹಗುರ, ತುಂಬ ಹಗುರ ಅನ್ಸುತ್ತೆ ಮಣ್ಣು, ತುಂಬ ಹಗುರ ಇದೆ ಮನುಷ್ಯ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ.
ತುಂಬ ಹಗುರ ಇದೆ. ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ತುಂಬ ಹಗುರ ಇದೆ. ನಿಮಗೆ ಒಂದು ಟೈಮ್ ನಾನು ಅಲ್ಲಿ ಬಂದಿದ್ದೆ, ಬಟ್ ನೀವೆಲ್ಲ ವಿಡಿಯೋ ಕಳಿಸಿ ಅಂತ ಹೇಳಿದ್ರಿ ನೀವು.
ಹ್ಞೂ ಹ್ಞೂ
ಆದರೆ ನನಗೆ ನಂಬಿಕೆ ಇತ್ತು.
ಹ್ಞೂ ಹ್ಞೂ
ಯಾಕೆ ಗೊತ್ತಾ, ನಾನು ಕೆಮಿಕಲ್ ಯೂಸ್ ಮಾಡಿದರೆ ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗತ್ತಂತ.
ಹ್ಞೂ ಹ್ಞೂ
ಯಾಕೆ ಗೊತ್ತಾ, ನಾನು ನಮ್ಮ ಇನ್ನೊಬ್ಬ ಅಣ್ಣ ಇದ್ದಾರೆ, ಅವ್ರ ಹೊಲದಲ್ಲೂ ನಾನು ನೋಡಿದೆ.
ಹ್ಞೂ ಹ್ಞೂ
ಸೊ ಅದು ಎಲ್ಲ ಮೇಲ್ಗಡೆಯಿಂದ ಫುಲ್ಲು ಒಣಗೋಗೈತೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಮೂರೇ ಬೀಡ್ ಕೊಯ್ದಿರೋದು, ಮೂರೇ ಬೀಡ್ ಕೊಯ್ದಿರೋದು ಅಲ್ಲಣ್ಣ,
ನಮ್ಗಿಂತ ಏ ಲೇಟಾಗಿ ಹಾಂ
ಹ್ಞೂ
ಮೂರೇ ಬೀ ಮೂರೇ ಬೀಡ್ ಕೊಯ್ದಿರೋದು.
ಲೇಟಾಗಿ ಹಾಕಿದ್ರು ಸರ್ ಅವರು.
ಹ್ಞೂ
ಬಟ್ ಎಲ್ಲ ಹಣ್ಣುಗಳು ಒಂದೇ ಟೈಮಲ್ಲಿ ಬಂದವು, ಒಂದೇ ಟೈಮಲ್ಲಿ ಬಂದು ಒಂದೇ ಟೈಮಲ್ಲಿ ಬರ್ನಾದವು.
ಒಂದೇ ಸಲ. ಹಾಂ. ಹ್ಞೂ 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 ಹ್ಞೂ
ನಮ್ದು ಹಾಗಾಗಿಲ್ಲ. ಅವ್ರು ಈಗಲೂ ಬಂದು ಹೇಳ್ತಾರಲ್ಲ ನಮಗೆ, ನಿಮ್ಮದೆಲ್ಲ ಚೆನ್ನಾಗಿ ಬಂದಿದ್ದಾವೆ ನಿಮ್ಮದು ಅಂತ.
ಚೆನ್ನಾಗಿ ಬಂದಿದೆ ಅಂತ. ಹ್ಞೂ
ಯಾಕೆ ಗೊತ್ತಾ, ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳು ಬೆಳೆ ಇಂಥ ಟೊಮೆಟೊ ಬರಬೇಕಂದ್ರೆ ಗ್ರೇಟೇ ಅದು, ಕಾಸ್ಟ್ಲಿನೇ ಅದು.
ಹೌದು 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 ಹೌದು. ಇದು ಯಾವ ವೆರೈಟಿ ಬಳಸಿದ್ದೀರಾ ಸರ್ ಟೊಮೆಟೊದಲ್ಲಿ?
ಹಾಗಾಗಿ ನಾನು ಟೊಮೆಟೊ ಅಂದರೆ ಈಗ ನಿಮ್ಮಿಂದ ಬ ತೊಗೊಂಡು ಬಂದಲ್ಲ
ಅಲ್ಲಲ್ಲ, ತಳಿ ತಳಿ
ಈ ಟೊಮೆಟೊ ಟೊಮೆಟೊ ವೆರೈಟಿ ತಳಿ
ತಳಿ ಅಂದರೆ, ಈ ತಳಿ ಅಂತ ನಮಗೆ ಗೊತ್ತಾಗಲ್ಲ.
ಈ ಟೊಮೆಟೊ
ನಮಗೆ ಗೊತ್ತಿಲ್ಲ. ಅಂದರೆ ಸೊಸೆ ಹೋಗಿ ತೊಗೊಂಬರ
ಅವರು ನಮಗೆ ಸೊಸಿ ತೊಗೊಂಡು ಬರೋದಲ್ಲ,
ನರ್ಸರಿ ನರ್ಸರಿ
ಸರ್.
ತೊಗೊಂಬರ್ತಾರೆ.
ಅವ್ರು ನಮಗೆ ಹೇಳಲ್ಲ.
ಹ್ಞೂ ಹ್ಞೂ
ಅವ್ರು ಜೆ ಕೆ
ನರ್ಸರಿಯಿಂದ ಬಂದಿರೋದು.
ಹಾಂ,
ಅಂತಾರೋ ಅದು ಯಾವ್ದ್ಯಾವುದು ಅಂತಾರೆ.
ನರ್ಸರಿಯಿಂದ ಬಂದಿರೋದು.
ಹ್ಞೂ
ಬಾಕ್ಸಿನಲ್ಲಿ ಬರುತ್ತೆ ಅದು.
ಅದು ಸೋಸಿ ಹಾಕಿರೋದಲ್ಲ, ಅದು ಸೋಸಿ ತೊಗೊಂಡು ಬಂದು
ಹ್ಞೂ ಈಗ
ನಾವು ಸೊ ತೊಗೊಂಬಂದು
ನಾವು ಹಚ್ಚಿದ್ವಿ.
ನೀವು ಶುರುವಿಂದ ಏನೇನೆಲ್ಲ ಕೊಟ್ಟಿದ್ದೀರಾ ಅಂತ ಏನಾದ್ರು
ಹಾಕ್ತೀವಿ ಸರ್.
ನಾನು ಸ್ಟಾರ್ಟಿಂಗು ಹಚ್ಚಬೇಕಾದ್ರೆ ಫಸ್ಟ್ ತಪ್ಪು ಮಾಡಿರೋದೇನು ಗೊತ್ತಾ, ಬೀಜೋಪಚಾರ ಬಿಟ್ಟು ಒಂಚೂರು
ನೆನಪಿದೆಯಾ ಸರ್?
ಗೊಬ್ಬರ ಇಲ್ಲ.
ಕೆಮಿಕಲ್ನ ಯೂಸ್ ಮಾಡಿಲ್ಲ ಮಾಡಿಲ್ಲ ಒಂದು ಇಂಚು ಮಾಡಿಲ್ಲ.
ಕೆಮಿಕಲ್ ಯೂಸ್ ಮಾಡಿಲ್ಲ. ಹ್ಞೂ ಹ್ಞೂ ಈಗ ಇದಕ್ಕೆ ಡ್ರಂಚಿಂಗ್ ಆಗಿ ಏನು ವೆಜಿಟೇಬಲ್ ಪವರು, ಗ್ರೀನ್ ಗೋಲ್ಡು ಇದೆಲ್ಲ ಕೊಟ್ಟಿದ್ದೀರಾ
ಹೌದು ಸರ್, ಹೌದು ಸರ್, ಹಾಂ
ಓ ಎಲ್ಲವೂ
ಅಲ್ವಾ? ಐದು ಲೀಟ್ರ್ can ಬರುತ್ತಲ್ಲ ವೆಜಿಟೇಬಲ್,
ಹೌದು ಸರ್, ಓಕೆ. ಹ್ಞೂ ಸರ್, ಹಾಂ ವೆಜಿಟೇಬಲ್ ಪಲ್ಪು
ಅವೆಲ್ಲ ಕೊಟ್ಟಿದ್ದೀವಿ.
ಅದು ಕ್ಯಾನ್ ನಿಮ್ಮ ಹತ್ರ ಇಲ್ಲ.
ಇಲ್ಲ ಸರ್, ಮನೆಯಲ್ಲಿ ಇದೆ ಸರ್.
ಅಲ್ಲ, ಮನೇಲಿದೆ.
ಹಾಂ, ಅದ್ರ ನಂತರ ಸ್ಪ್ರೇಗಳು ಎಷ್ಟು ಸಲ ಮಾಡಿದ್ದೀರಾ ಸರ್? ಈಗ ಸೊಳ್ಳೆ ಇದಕ್ಕೆ, ಆಮೇಲೆ ವೈರ ವೈರಸ್ಸು ಇದಿದೆ, ಹಳದಿ ಎಲೆ ಆಗಿದೆ.
ನಾಲ್ಕರಿಂದ ಐದು ಸಲ ಸ್ಪ್ರೇ ಮಾಡಿದ್ರು.
ಈ ಥರ ಎಲ್ಲ ಟ್ರಿಪ್ಸಿಂದೆಲ್ಲ ಪ್ರಾಬ್ಲಮ್ ಇತ್ತಲ್ಲ?
ಓಕೆ ಸರ್, ಹಾಂ
ಫಸ್ಟಿಗೆ ಒಂದು ಡ್ರೆಂಚಿಂಗ್ ಮಾಡಿದ್ವಿ, ಆಮೇಲೆ ಸೊಳ್ಳೆಗೆ ಕೀಟಕ್ಕೆ ಮಾಡಿದ್ವಿ, ಆಮೇಲೆ ಇನ್ನೊಂದು ಸತಿ ಡ್ರೆಂಚಿಂಗ್ ಮಾಡಿದ್ವಿ, ಆಮೇಲೆ ಇನ್ನೂ ಕಾಯಿ ಈಚು ಅವೆಲ್ಲ ಬರ್ಲಿಕ್ಕೆ ಮಾಡಿದ್ವಿ, ಆಮೇಲೆ ಇನ್ನೂ ಕೀಟಕ್ಕೆ ಮಾಡಿದ್ವಿ, ಆಮೇಲೆ ಅದೇ ಡ್ರೆಂಚಿಂಗ್ ಮಾಡಿದ್ವಿ.
ಹಾಂ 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 ಹ್ಞೂ
ಅದೇ ಸೇಮು
ಹಾಂ ಇದೆ
ಹ್ಞೂ
ಕೀಟ ಹುಳ
ಸೇಮ್ ಸರ್.
ಹ್ಞೂ ಹಾಂ
ಕಾಯಿ ಸಣ್ಣು ಕಾಯಿ ಸ ಚಂದ ಬರಲಿಕ್ಕೆ, ಆಮೇಲೆ ಸೈಜ್ ಬರಲಿಕ್ಕೆ, ಆಮೇಲೆ ಅದೇ ಡ್ರೆಂಚಿಂಗು ಇಂಪ್ರೂವ್ಮೆಂಟ್ ಆಗಲಿಕ್ಕೆ,
ಸೈನ್ ಹಾಂ ಚೆನ್ನಾಗಿ ಹಾಂ
ಹ್ಞೂ ಈಗ ಜೊತೆಗೆ ರಕ್ಷಕ್ ಪವರ್ ಅಂತ ಕೊಟ್ಟಿದ್ದೀರಲ್ವ ಸರ್?
ಇದಷ್ಟೇ ಮಾಡಿದ್ದು ನಾವು, ಬೇರೆ ಏನು ಯೂಸ್ ಮಾಡಿಲ್ಲ. ಹಾಂ, ಯೂಸ್ ಮಾಡಿದ್ವಿ ಯೂಸ್ ಮಾಡಿದ್ವಿ ಅದ್ರ ಜೊತೆ.
ರಕ್ಷಕ್ ಪವರು, ಗ್ರೀನ್ ಗೋಲ್ಡು
ಹಾಂ, ಯೂಸ್ ಮಾಡಿದ್ವಿ ಯೂಸ್ ಮಾಡಿದ್ವಿ.
ಓಕೆ ಸರ್.
ಜೊತೆ ಪ್ರಾಡಕ್ಟ್ ಸ್ವಲ್ಪ ತೋರಿಸ್ಬೋದಾ ಸರ್, ಏನೇನು
ಹಾಂ ಹಾಂ ತೋರಿಸಿ ತೋರಿಸಿ.
ಹಾಂ, ತೋರಿಸ್ತೀವಿ ತೋರಿಸ್ತೀವಿ ತೋಡ್ರಿ.
ಬಳಸ್ತೀರಾ ಅಂತ ಸ್ವಲ್ಪ? ಇದು ಜಿ ಅಸ್ತ್ರ ನೀವು ಸ್ಪ್ರೇಗೆ ಬಳಸಿದ್ದಲ್ವಾ ಸರ್?
ಹೌದು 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 ಹೌದು.
ಓಕೆ ಸರ್, ಹಾಂ ಸ್ಪ್ರೇ ನೋಡಿ ಸರ್.
ಜಿ ಅಸ್ತ್ರ ಮತ್ತು ಸರ್ ಸ್ವಲ್ಪ ಹಿಂಗೆ ಇಟ್ಕೊಳ್ಳಿ ಇಟ್ಕೊಳ್ಳಿ ಜಿ ಎಸ್.
ಎಲ್ರಿ ಹೆಚ್ಕೊಳ್ರಿ. ನಾನು ನೆಕ್ಸ್ಟ್ ಯಾವುದೇ ಬೆಳೆ ಮಾಡಿದರೂ ಇದೇ ಯೂಸ್ ಮಾಡೋದು ನಾನು.
ಹ್ಞೂ
ನೀವು ಬೇಡ ಅಂದರೂ, ನಿಮ್ಮ ಹತ್ರ ತೊಗೊಳ್ಳಿಲ್ಲ ಅಂದರೂ ಕೂಡ, ನೀವು ಬೇರೆ ಕಂಪ್ನಿ ಎಲ್ಲೇ ಇರಲಿ ಬೇಕಾದರೆ ನಾನೇ ತೊಗೊಂಡು ಬಂದು ಬೇಕಾದರೆ ಯೂಸ್ ಮಾಡ್ತೀನಿ.
ಸರ್, ಈಗ ಜಿ ವಂಡರ್ ಅಂತ ನಾವು ಕೊಟ್ಟಿದ್ದೀವಲ್ಲ, ಇದು ಹೂ
ಹಾಂ,
ಬಾಯಿ ಕಾಯಿ ಬಂದಿದೆ ಸರ್.
ಹೂವಿನ ಸಂಖ್ಯೆ ಜಾಸ್ತಿ ಮಾಡಿ ಬೇರೆ ಕಡೆದಕ್ಕೂ ಇಲ್ಲಿದಕ್ಕೂ ಏನು ವ್ಯತ್ಯಾಸ ಕಾಣ್ತು?
ಏನು ವ್ಯತ್ಯಾಸ ಅಂದರೆ ಸರ್, ನಾವು ಇಂಥ ಟಮಾಟ ಎಲ್ಲೂ ನೋಡಿದ್ದಿಲ್ಲ.
ಹ್ಞೂ ಹ್ಞೂ
ನಾವು ಇಷ್ಟು ಲೋಡ್ ಮಾಡಿದ್ರು ಇಂಥ ಟಮಾಟ ಸೈಜ್ ನೋಡಿದ್ದಿಲ್ಲ. ಎಣ್ಣೆ ಬೀಡು ಒಂಬತ್ತನೇ ಬೀಡು ಅಂದ್ರೂ ಈ ಸೈಜ್ ಯಾವತ್ತೂ ನೋಡಿಲ್ಲ.
ಹ್ಞೂ ನೋಡಿಲ್ಲ. ಹ್ಞೂ
ಇದುವರೆಗೂ ಈ ಥರ ಕಾಯಿ ಅಂತನೂ ಯಾವತ್ತೂ ಮೇಲೆ ತುಂಬಿಲ್ಲ ಅಂತಂದಾರೆ ಸರ್ ಅವರು.
ಕಾಯಿ ಟಮಾಟಾನೇ ಇಲ್ಲಿ ಮುಟಾನೇ ಐತೆ ಸರ್. ಇನ್ನು
ಹ್ಞೂ ಮಾರ್ಕೆಟಲ್ಲಿ ಏನಾರು ವ್ಯತ್ಯಾಸಗಳು?
ಬರೀ ಸಣ್ಣ ಕಾಯಿ ಅದೇ ಚೆನ್ನಾಗಿ.
ಅಲ್ಲ,
ಮಾರ್ಕೆಟ್ನಾಗೆ ಟಮಾಟ ರೆಡ್ ಆದರೂ
ಹ್ಞೂ
ಮಾರ್ಕೆಟಲ್ಲಿ ಟೊಮೊಟೊ ರೇಟು
ಬಸ್ಟೇ ಆಗೋದು,
ಅಲ್ಲ, ರೇಟ್ ಅಲ್ಲ ರೇಟ್ ಅಲ್ಲ ಕ್ವಾಲಿಟಿ.
ಹೆಚ್ಚು ಕಮ್ಮಿ ಆಗ್ಬೋದು.
ಕ್ವಾಲಿಟಿ ಇಲ್ಲ.
ಕ್ವಾಲಿಟಿ ಇದು ನಾರ್ಮಲ್
ಯಾಕಂದ್ರೆ ಈಗ ಮಾರ್ಕೆಟಿಗೆ ಹೋದಾಗ ಟೊಮೆಟೊ ಕ್ವಾಲಿಟಿ ಚೆನ್ನಾಗಿದೆ ಅಂತ
ಅಲ್ಲ, ಹೈ
ಹಾಂ ಹಾಂ
ಹೇಳ್ತಾರೆ.
ಕ್ವಾಲಿಟಿ ಅಂತಲೇ ತೊಗೊಂಡಿದ್ದಾರೆ ಅದನ್ನು.
ಹಾಂ
ಹೈ ಕ್ವಾಲಿಟಿ ಅಂತ ನಮ್ಮದು ಟಮಾಟ ಹೋದ್ರೆ
ಇದುವರೆಗೂ ಲೋ ಕ್ವಾಲಿಟಿ ಅಂತ ತೊಗೊಂಡಿಲ್ಲ ಇದುವರೆಗೂ.
ಹ್ಞೂ
ಗಾಡಿದು ನಮ್ಮದು ಹೈಯೆಸ್ಟ್ ಟಮಾಟ, ಯಾರ್ದಪ್ಪ ಯಾರ್ದಪ್ಪ ಟಮಾಟ ಅಂತಾರೆ, ನಾವು ರೈತರು ಅಂತ ಹೇಳ್ತೀವಿ.
ಹ್ಞೂ ಹಾಂ ಹಾಂ
ಹಾಂ
ಹಾಂ
ಹಾಂ ನೋಡಿ, ಅದು ಗೋಲ್ಡನ್ ಸಾಯಿಲ್ ಬಳಸೋಕೆ ಹೋಗಿ ನಿಮಗೆ ಕ್ವಾಲಿಟಿ ಮತ್ತು ಪ್ರತಿಯೊಂದು ಇವತ್ತೇನು ನೀವು ಗೊಬ್ಬರಕ್ಕೆ ಖರ್ಚು ಮಾಡಿದ್ದೀರಾ ಅದ್ರದ್ದು ಆದಾಯ ನಿಮಗೆ ಬಂದಿದೆಯಾ?
ಶೈನಿಂಗು ಒಳ್ಳೆ ಕ್ವಾಲಿಟಿ ಬಂತು.
ಅದಕ್ಕಿಂತ ಜಾಸ್ತಿ ಬಂದಿದೆ.
ಅದಕ್ಕಿಂತ ಜಾಸ್ತಿ ಬಂದಿದೆ.
ಅದ್ರ ಬ ಅದ್ರ ಬಗ್ಗೆ ಅಂತ ಓಪನ್ ಆಗಿ ಹೇಳ್ಬಿಡ್ತೀನಿ, ಜಾಸ್ತಿ ಬಂದಿದೆ. ಯಾಕೆ ಗೊತ್ತಾ?
ಫಸ್ಟೇ ಹೇಳಿದ್ರು ಅವರು.
ಹ್ಞೂ
ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಏನು,
ನಾವು ಕೆಮಿಕಲ್ ಯೂಸ್ ಮಾಡೋದಾದ್ರೆ ಎಂಬತ್ತು ಸಾವಿರ ಹೋಗ್ತೈತೆ ಸರ್. ಈಗ ಬರೀ ಮೂವತ್ತು ಸಾವಿರ ರೂಪಾಯಿಗೆ.
ಹಾಂ, ಕೆಮಿಕಲಲ್ಲಿ ಎಂಬತ್ತು ಸಾವಿರ ಬೇಕಾಗತ್ತೆ.
ಹಾಂ, ಎಂಬತ್ತು ಸಾವಿರದಿಂದ ಜಾಸ್ತಿ ಹೋಗ್ತೈತೆ ಸರ್ ಈಗ.
ಹೆಚ್ಚು ಕಮ್ಮಿ ಒಂದು ಹತ್ತು ಮೂಟೆ ಗೊಬ್ಬರ ಹೋಗ್ತಿದ್ವು.
ಹಾಂ
ನಾನೇ ಹೇಳ್ತೀನಲ್ಲ, ಹತ್ತು ಮೂಟೆ ಗೊಬ್ಬರ ಹೋಗ್ತಿತ್ತು.
ಹಾಂ
ಹ್ಞೂ
ಮಾಮೂಲಿ ಕೀಟ ಗೀಟ ಅವೆಲ್ಲ ಸೇರಿ ಒಂದು ಹೋಗ್ತಿದ್ವು.
ಹ್ಞೂ
ಹಾಂ
ಅಂದರೆ ಇಷ್ಟು ಇರ್ತಿರ್ಲಿಲ್ಲ ಬಿಡಿ.
ಸರ್, ಸೊಳ್ಳೆ ಒಂದು ಬಿಟ್ಟರೆ ಮತ್ತೆ ಏನಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಂ
ಸೊಳ್ಳೆ ಒಂದು ಬಿಟ್ಟರೆ
ಇದರಲ್ಲಿ ನಿಮಗೆ ಎಷ್ಟು ಖರ್ಚಾಗಿರ್ಬೋದು ಸರ್ ಅಂದಾಜು ಗೋಲ್ಡನ್ ಸಾಯಿಲಲ್ಲಿ?
ಮೂವತ್ತು ಸಾವಿರ ರೂಪಾಯಿ ಅಷ್ಟೇ.
ನನ್ನ ಒಂದು ಅಷ್ಟೊಂದೇನು ಖರ್ಚಾಗಿಲ್ಲ, ಎಷ್ಟೋ ಆಗಿಲ್ಲ.
ಹಾಂ, ಮೂವತ್ತು ಸಾವಿರ ರೂಪಾಯಿನೂ ಹೋಗಿಲ್ಲ ಸರ್, ಟೋಟಲ್ ಹೋಗಿಲ್ಲ ಸರ್.
ಮೂವತ್ತು ಮೂವತ್ತು ಸಾವಿರನೂ ಹೋಗಿಲ್ಲ. ಹ್ಞೂ
ನಾನೇ ಗೊತ್ತಿರೋ ಎಂಟು ಎಂಟು ಹದಿನಾರು ಒಂದು ಇಪ್ಪತ್ನಾಲ್ಕು ಸಾವಿರ ಹೋಗಿರ್ಬೇಕು.
ಹಾಂ ಅಷ್ಟೇ ಸರ್, ಹಾಂ
ಹೋಗಿರ್ಬೋದು.
ಒಂದೂವರೆ ಲಕ್ಷ ಖರ್ಚು ಮಾಡ್ತಾರ,
ಅಷ್ಟೇ ಅಷ್ಟೇ.
ಇಪ್ಪತ್ನಾಲ್ಕು ಸಾವಿರಕ್ಕೆ ನಿಮಗೆ ಕೆಮಿಕಲ್ಗಿಂತ ಮೂರು ಪಟ್ಟಷ್ಟು ಜಾಸ್ತಿ ಬಂದಿದೆ ಅಂತ ನೀವು ಹೇಳ್ತೀರಾ?
ಒಂದಲ್ಲ ಎರಡು ಲಕ್ಷ ಅಂತ ತಿಳ್ಕೊಪ್ಪ. ಹಾ, ಹೌದಾ?
ಅವು ಕನ್ಫರ್ಮ್ ಬರ್ತಿದೆ, ಕನ್ಫರ್ಮ್ ಬಂದಿದೆ.
ಕನ್ಫರ್ಮ್ ಬರ್ತಿದೆ.
ಏಯ್ ಹುಚ್ಚ, ಕಾಯಿನ ನೋಡೋದು ಎಷ್ಟು ದಪ್ಪ ಇದಾವೆ.
ಖರ್ಚು ಇಲ್ಲ.
ಸ್ವಲ್ಪ ಕಾಯಿ ಎಲ್ಲ ತೋರಿಸ್ತೀರಾ ಸರ್ ಆ ಪ್ರಾಡಕ್ಟ್?
ಹಾಂ ಸರ್,
ಒಂಬತ್ತನೇ ಬೀಡು ಸರ್ ಇದು
ಸರ್ ಹಂಗೆ. ಹಾಂ
ಹಾಂ,
ತಗೊಂಡಿದ್ದಾರೆ. ಮತ್ತೆ ನೆಕ್ಸ್ಟ್ ಬರ್ತಾ ಇದೆ
ಇವೆಲ್ಲ ಮೇಲೆ ಬಂದಿರೋ ಕಾಯಿನ ಇದು ಕಾಯಿಗಳು
ಮೇಲೆ ತುದಿ ಮೇಲೆ ಬಂದಿರೋ ಕಷಾಯ.
ತುದಿ ತನಕನೂ ಕೂಡ ಇದೇ ಥರ ಕಾಯಿ ಕಾಯಿಗಳು ಇದಾವೆ.
ಹಾಂ ತುದಿ ತುದಿ ಕಾಯಿ ಇದೆ ಸರ್. ಹಾಂ ಹಾಂ ಅಲ್ಲಿ.
ಹಂಗೆ ಸ್ವಲ್ಪ ಮುಂದೆ ನೋಡೋಣ ಬನ್ನಿ ಸರ್, ಮುಂದೆ ನೋಡೋಣ ಬನ್ನಿ.
ಹಾಂ ಮುಂದೆ
ಇದು ಅಡಿಕೆ ಗಿಡ ಫುಲ್ಲು ಡ್ರೈ ಆಗಿತ್ತು.
ಹ್ಞೂ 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 ಹಾಂ ಹಾಂ
ಫುಲ್ ಅಂದರೆ ಇಷ್ಟೇ ಇತ್ತು, ಇಷ್ಟೇ ಇತ್ತಿದು. ಇದು ಹಾಕಿ ಎರಡೇ ತಿಂಗಳಲ್ಲಿ ಇಷ್ಟು ಬೆಳೆದಿದೆ, ಇದು ಇಷ್ಟು ಬೆಳೆದಿದೆ.
ಇಷ್ಟು ಬೆಳೆದಿದೆ. ಹ್ಞೂ ಹಾಂ
ಆ್ಯಕ್ಚುಲಿ ಇಲ್ಲಿ ಫುಲ್ ಡ್ರೈ ಆಗಿತ್ತು, ಇದು ಏನೂ ಇರಲಿಲ್ಲ ಇದು.
ಹಾಂ ನೋಡಿ ಸರ್, ಮೇಲೆ ತೋರಿಸ್ರಿ ಸರ್ ಅದು.
ಹ್ಞೂ ಹ್ಮ್ ಅಂದ್ರೆ ಡ್ರೈ ಆಗಿತ್ತು ಅಂದ್ರೆ ಈಗ ಯಾವ ಕಾರಣಕ್ಕೆ ಡ್ರೈ ಆಗಿತ್ತು ಅಂತ ಏನಾರು ಅಂದಾಜಿದೆಯಾ?
ಈ ರೀತಿ ಬರ್ಲಿಕ್ಕೆ ಕಾರಣ ಅಲ್ಲ, ನೀರು ನಾರ್ಮಲ್ ಆಗಿ ಬಿಡ್ತಿದ್ದೆ ನಾನು, ಬಟ್ ಅದಕ್ಕೆ ಪೌಷ್ಟಿಕಾಂಶ ಸಿಗ್ತಿರ್ಲಿಲ್ಲ.
ಹ್ಮ್ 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 ನೀವೀಗ ಅಡಿಕೆಗೆ ಬಳಸುವಂತ ಪ್ರಾಡಕ್ಟ್ ಬಳಸದೆ ಟೊಮೆಟೊಗೆ ಬಳಸಿರೋ
ರೋಗ ಒಂಥರ ಬೆಂಕಿ ರೋಗ, ಇವೆಲ್ಲ ಫುಲ್ಲು ಸುಟ್ಟೋಗಿತ್ತು.
ಅದೇ ಸರ್, ಸ್ಪ್ರೇ
ಪ್ರಾಡಕ್ಟನ್ನೇ ಇದಕ್ಕೆ ಬಳಸಿದೀರಾ?
ಇದಕ್ಕೆ ಈಗ ಸರ್ ಏನ್ ಗೊತ್ತಾ,
ಏನು ಮಾಡಿಲ್ಲ, ಅದೇ ಹೊಗೆ
ಹಾ ಹ್ಮ್
ಇದಕ್ಕೆ ಸ್ಪ್ರೇ ಮಾಡ್ತೀವಾ, ಇದ್ರ ಜೊತೆ ಇದಕ್ಕೂ
ಮಾಡ್ತೀವಿ ಹೋಗ್ತೀವಿ ಸ್ವಲ್ಪ
ಬರೇ ಹೊಗೆ
ಸ್ಪ್ರೇ ಮಾಡ್ಬಿಟ್ವಿ,
ಹಂಗೆ.
ಇದಕ್ಕೂ ಜೊತೆಗೆ ಹಿಡ್ದಿದ್ದೀರಾ.
ಹಾ
ಹ್ಮ್ ಹ್ಮ್ ಆ ಬುಡ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ?
ಅದಕ್ಕೆ ಈ ರೀತಿ ಬೆಳೆದಿದೆ ಇದು.
ಈಗ ನಾನು ಅಲ್ಲೆಲ್ಲ ನೋಡಿದೆ ಅಡಿಕೆ ಗಿಡಗಳು.
ಏ ತುಂಬಾ ಚೆನ್ನಾಗಿ ಬಂದಿದೆ ಸರ್, ನೀವು ನೋಡಿದ್ರೆ ಖುಷಿ ಆಗ್ಬಿಡುತ್ತೆ ನನಗೆ. ಇದೆ ಇಲ್ಲೇ ನೋಡಿ, ಆಕ್ಚುಲಿ ಇರ್ಲಿಲ್ಲ ಅದು, ಇರ್ಲಿಲ್ಲ, ಒಂದೇ ಒಂದು ಕಡ್ಡಿ ತರ ಇತ್ತದು.
ಹಾ ಹ್ಮ್ ಹಾ
ಆ ಕಡ್ಡಿ ತರ ಇಷ್ಟು ದಪ್ಪ ಬೆಳೆದಿದೆ ಅದು.
ಸರ್, ಇವೆಲ್ಲ ಹೊಂದ್ಕೊಂಡು ಹೋಗಿದೆ ಸರ್ ಈ ಕಡೆ.
ಹ್ಮ್ ಹೊಸ ಸುಳಿನೂ ತುಂಬಾ ಚೆನ್ನಾಗಿ ಬಂದಿದೆ.
ಏ ಭಾಳ ಚೆನ್ನಾಗಿ
ಬಂದಿರೋದು ಅದೇ, ಇದು ಹೊಸ ಹೊಸ ಸುಳಿ ಇದು.
ಹೊ- ಹೊಸ ಸುಳಿಗಳು ಬಹಳ ಚೆನ್ನಾಗಿ ಬಂದಿದೆ.
ನಾವಿನ್ನೂ ಈ ಕಡೆ ಬಂದ್ಬಿಟ್ಟಿದ್ದೀವಿ
ಏ ಗರಿ ಸರ ನೈಂಟಿ ಡಿಗ್ರಿ ಸರ್.
ನೋಡಿ ಸರ್.
ತೂಕ ತಡೆಯಕ್ ಆಗ್ತಿಲ್ಲ
ಇದು
ತೂಕ ತಡೆಯಲ್ಲ ಅದ.
ಅದಕ್ಕೆ.
ಇದು ಹತ್ರ ಬನ್ನಿ, ಹತ್ರ ಬನ್ನಿ. ಇದು ಇದು ಸುಳಿ ಬಿಟ್ಟಿರೋದು ಇದು.
ಹಾ, ಇದೆ ಸುಳಿ ಹೆಂಗ್ ಬಂದಿದೆ
ಹ್ಮ್
ಆಕ್ಚುಲಿ ಇದು ಇಷ್ಟೇ ಸಣ್ಣಗೆ ಬಿಟ್ಟಿತ್ತಿದ್ದು, ಇದು ಈ ರೇಂಜಲ್ಲಿ ಲೆಂತಾಗಿ ಬಿದ್ದಿದೆ ಅಂದ್ರೆ ಆ ಥರ ಇದು ಇದೇ ಸೇಮ್
ಹ್ಮ್ ಈಗ ಮುಂಚೆ ಈ ತರ ಇತ್ತ ನಿಮ್ದು ಹೆಡೆಗಳು?
ಹಳದಿ ಕಲರು.
ಹಾ, ಇದು ಈ ತರ ಇತ್ತು.
ಈ ಥರ ಇತ್ತು, ಈ
ಹಾ ಸಣ್ಣ ಹಾ ಸಣ್ಣ
ಇವಾಗ ಈ ಸ್ಪ್ರೇ ಎಲ್ಲ ಮಾಡಿದ್ಮೇಲೆ ಡ್ರಂಚಿಂಗ್ ಎಲ್ಲ ಕೊಟ್ಮೇಲೆ ಈ ತರ ಬರ್ತಿದೆ.
ಥರ ಈ ಥರ ಬಂದಿದೆ, ಈ ಥರ ಈ ತ ಈ ಥರ ಬಂದಿದೆ.
ಅಣ್ಣ ಭಾರಿ ಚೆನ್ನಾಗಿ ನೋಡ್ರಿ,
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಖುಷಿ ನನಗಿದು.
ಅವೆಲ್ಲ ಹೆಂಗ್ ಬಿದ್ದಾವಂತ ಅಡ್ಕೆನೂ ಹಂಗೆ.
ಹ್ಮ್ ಹ್ಮ್ ಆಗ್ಲಿ, ನಿಮ್ಮ ನಿಮಗೆ ಖುಷಿ ಆಗಿದೆಯಲ್ಲ ಪ್ರಾಡಕ್ಟ್
ಅದು ಸ್ಪ್ರೇನು ಮಾಡಿಲ್ಲ, ಸ್ವಲ್ಪ ಹಂಗೆ. ಹಾ
ನನಗೆ ಅಡಿಕೆ ಅಡಿಕೆ ಚೆನ್ನಾಗಿ ಬಂದವಲ್ಲ, ಅದೇ
ಬಳಸಿದ್ದು?
ಹೊಗೆಯಿಂದನೇ ಅದು ಬಂದಿರೋದು.
ಖುಷಿ ಆಗಿದೆ.
ಹ್ಮ್ ಹ್ಮ್
ಇವೆಲ್ಲ ಬುಡ ನೋಡ್ರಿ ಸರ್, ಇವು
ಹಾ, ಅದು ತೋರ್ಸು, ಅದು ದೊಡ್ಡ ಗಿಡ ಸರ್.
ಹ್ಮ್
ನಿಂಗೆ ಬರಲ್ಲ ಇದು ಲೆಂತು, ಯಾಕೆ ಗೊತ್ತಾ, ಇವೆಲ್ಲ ಸುಟ್ಟು ಹೋಗಿರೋ ಜಾಗದಲ್ಲಿ ಇಂಥ
ಹ್ಮ್
ಏ ಇನ್ನು ಆರಾಮಾಗಿ ಇನ್ನೂರು ಬಾಕ್ಸ್ ಟೊಮೆಟೊ ಐತೆ ಹೋಗೋ ಮರ.
ಇದು ಎಂತ ಸುಳಿ ಬರಲ್ಲ
ಸುಳಿ ಸುಳಿ. ಹ್ಮ್ ಹ್ಮ್ ಹ್ಮ್
ಬರೀ ಕಾಯಿ ಕೊಯ್ದು ಕೊಡಿದ್ರೆ
ತಕ್ಷಣ.
ಹ್ಮ್
ಚೆನ್ನಾಗಿ ಬಂದಿದೆ ಈಗ.
ನೀನು ಇನ್ನೂರು ಬಾಕ್ಸ್ ಟೊಮೆಟೊ ಐತೆ ಇನ್ನು.
ಇದಕ್ಕೆ ಎಷ್ಟು ತಿಂಗಳಾಗಿದೆ ಸರ್ ಈಗ ಅಡಿಕೆ ಗಿಡಕ್ಕೆ?
ಆ್ಯಕ್ಚುಲಿ ಇದು ಒಂದು ವರ್ಷದ ಮೇಲಾಯ್ತು, ಒಂದು ಒಂದೂವರೆ ವರ್ಷದ ಮೇಲಾಯ್ತು.
ಸುಮ್ಮನೆ ನಾಲ್ಕು ಪಟ ಬಂದಿದ್ ನೋಡು.
ಹಾ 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 ಹಾ
ಅವೆಲ್ಲ ಕುಸಿ ಬಿದ್ದಿದ್ದು ಇಷ್ಟೇ ಇದ್ವು. ಇದನ್ನ ಹಾಕಿ ಇದನ್ನೆಲ್ಲ ಇದು ಏನು ನಿಮ್ದು ಗೋಲ್ಡನ್ ಸಾಯಿಲ್ ಯೂಸ್ ಮಾಡಿದ್ನಲ್ಲ, ಆಮೇಲೆ ಬೆಳೆದಿರೋ ತೋಟ ಇದು.
ಹಾ ಹ್ಮ್ ಹ್ಮ್ ಹ್ಮ್
ಬರೀ ಎರಡೇ ತಿಂಗಳಲ್ಲಿ ಬೆಳೆದಿರೋದು ಇದು ತೋಟ.
ಹ್ಮ್
ಏ ಭಾರಿ ಚೆನ್ನಾಗಿ ಬಂದ ಸರ್.
ಪೂರ್ತಿ ಹಳದಿ ಕಲರ್ ಇತ್ತು
ಹಳದಿ.
ಫುಲ್
ತೋಟ, ಹಳದಿ ಕಲರ್
ಹ್ಮ್
ಎಲ್ಲೋ ಅಂದ್ರೆ ಫುಲ್ ಎಲ್ಲೋ,
ಫುಲ್.
ಹ್ಮ್
ಒಂಚೂರು ಇದೇನು ಬರಲ್ಲ, ಅಳಸ್ಬಿಡೋಣ ಅಂತ ನಾನು ಕೇಳ್ಸೋಣ ಅಂತ ಮಾಡಿದ್ದೆ ಇದನ್ನ.
ಇಷ್ಟೊಂದು ಬೆಳೆದಿರಲಿಲ್ಲ.
ಈಗ ಬೇರೆ ಯಾರು ಅಂದ್ರೆ ನಿಮ್ಮ ಅಕ್ಕಪಕ್ಕದ ರೈತರುಗಳು ಬಂದು ನಿಮ್ಮ ಜಮೀನಲ್ಲಿ ನೋಡ್ತಾರ ಸರ್, ಹೇಗೆ ಏನಾಗಿದೆ ಏನು
ಹ್ಮ್
ಬಹಳ ಜನ ಬಂದ್ಯಾರ.
ಅಲ್ಲ ನೋಡ್ತಾರೆ ನೋಡ್ತಾರೆ, ತುಂಬಾ ಜನ ನೋಡ್ತಿದ್ದಾರೆ, ತುಂಬಾ ಜನ ನೋಡ್ತಿದ್ದಾರೆ.
ನೋಡ್ತಾರೆ? ಹಾ, ನೀವು ಗೋಲ್ಡನ್ ಸಾಯಿಲ್.
ನಾನು ಇಂಟ್ರೊಡಕ್ಷನ್ ಮಾಡೋಕ್ಕಿಂತ ಮೊದಲು ನನ್ನ ಹತ್ರ ಅಷ್ಟೊಂದು ಮಾತಾಡೋಕ್ಕೆ ಅವ್ರಿಗೆ ಪುರ್ಸೊತ್ತಿಲ್ಲ, ಮತ್ತು ನನಗೆ ಅವ್ರಿಗೆ ಹೇಳೋಷ್ಟು ಪುರ್ಸೊತ್ತಿಲ್ಲ.
ಹ್ಮ್
ಬಟ್ ಶಂಕರಣ್ಣ ಅಂತ ಅವ್ರಿಗೆ ಫೋಟೋ ಬೇಕಾದ್ರೆ ಹಿಡೀರಿ, ಅವರು ಸಿಕ್ಕಾಪಟ್ಟೆ ಇಂಟ್ರೊಡ್ಯೂಸ್ ಕೊಡ್ತಿದ್ದಾರೆ ನಿಮ್ಮ ಪ್ರಾಡಕ್ಟ್ ಬಗ್ಗೆ.
ಹ್ಮ್ ಹ್ಮ್
ನನಗಿಂತ ನಾಲ್ಕು ಪಟ್ಟು ಕೊಡ್ತಿರೋದಂದ್ರೆ ಇವರೇ.
ಇವರೇ. ಹಾ, ಇವರು ನಮ್ಮಲ್ಲಿ ಬದನೆ ಗಿಡಕ್ಕೆ ತಗೊಂಡಿದ್ರಲ್ಲ, ಬದನೆ ಗಿಡ ಹೇಗಿದೆ ಸರ್ ನಿಮ್ದು?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟವಲ್ ಕಿದ್ದು ಅಲ್ಲ, ಆ್ಯಕ್ಚುಲಿ
ಬದನೆ ಗಿಡನು ಭಾರಿ ಚೆನ್ನಾಗಿದೆ ಸರ್, ಭಾರಿ ಚೆನ್ನಾಗಿದೆ.
ಭಾರಿ ಚೆನ್ನಾಗಿದೆ. ಕಟಿಂಗ್ ಮಾಡಿದ್ದೀರಾ?
ಹಾ ನಾಲ್ಕು ಐದು ಕೊಯ್ಲು ಮಾಡಿದ್ದೆ ಸರ್.
ಇನ್ನು ಎಷ್ಟು ಕಟಿಂಗ್ ಬರ್ಬೋದು?
ಏ ಸಾಮಾನ್ಯ, ಅದು ಸಾಮಾನ್ಯ ಹೋಗಲ್ಲ, ಅದು
ಅದು ಐದಾರು ತಿಂಗಳು ಇನ್ನು ಫುಲ್ ಒಂದು ವರ್ಷ ಆದ್ರೂ ಏನೂ ಆಗಲ್ಲ ಸರ್ ಗಿಡ ಅದು.
ಕೆಮಿಕಲ್ ಅಲ್ಲಿ ಎಷ್ಟು ಬರುತ್ತೆ?
ಕೆಮಿಕಲ್ ಅಂದ್ರೆ ನಾಲ್ಕೈದು ತಿಂಗಳು ಅಷ್ಟೇ ಸರ್.
ನಾಲ್ಕು ತಿಂಗಳು ಬರಲ್ಲ. ನಾನು ನೋಡಿರೋ ಮಟ್ಟಿಗೆ ಮೂರು ತಿಂಗಳು ಲಾಸ್ಟು.
ನಾಲ್ಕು ತಿಂಗಳು ಬರಲ್ಲ ಸರ್, ನಾ ಐದಾರು ಬೀಡು ಅಷ್ಟೇ ಸರ್ ಕೊಯ್ಲು ಅಂದ್ರೆ.
ಹ್ಮ್
ಮೂರು ತಿಂಗಳು ನಾವು ಹಾಕಿವಲ್ಲ ಈ ತೋಟದಿಂದ ಫುಲ್ ನಾವೆಲ್ಲ ಬದನೆಕಾಯಿ ಎಲ್ಲ ಹಾಕ್ತಿದ್ವಿ ನಾವು.
ಹಾಂ
ಹ್ಮ್ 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 ಹ್ಮ್
ಈ ತೋಟ ದೊಡ್ಡ ತೋಟ ಅಲ್ಲ, ನಮ್ಮದೇ ತೋಟ ಇದು ಫುಲ್ ಅಲ್ಲಿಂದ ರೋಡ್ ತನಕ. ಆ್ಯಕ್ಚುಲಿ ಒಂದು ಮೂರು ತಿಂಗಳು ಬರ್ಬೋದು ಅದು.
ಸರ್ ಇದು ನೋಡಿ ಸರ್, ಇದು ಕಾಯಿ ಹೆಂಗಿದೆ ಅಂತ ಬೀಳ್ತದ ಸರ್ ಕೋಲಿನ.
ಅದು ಆ್ಯಕ್ಚುಲಿ ಮೇಲೆ
ಹೇಳಿದ್ನಲ್ಲ ಮರ್ಯಾ, ಈ ಒಬ್ಬ ರಂಜಿ ಟೊಮೆಟೊ ನೋಡಿಲ್ಲ ಅಂತ.
ತುದಿ ಮಟ್ಟಿಂದ ಬರಲ್ಲ ಯಾರು. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ, ಇಲ್ಲಿ ತುದಿ ತನಕ ಯಾವತ್ತೂ ಟೊಮೆಟೊ ಬರಲ್ಲ,
ಗೋಲಿ ಈ ಗೋಲಿ ಅಲ್ಲ ಇದು, ಇದು ಏನೋ ನೀರ್ ಬಿಟ್ಟು ಇನ್ನು ಗೊಬ್ಬರ ಹಾಕಿದ್ರೆ ಹಾ, ಈ ರೇಂಜಿಗೆ ಬರೋದು ನೋಡಪ್ಪ.
ತುದಿ ತನಕ ಯಾವತ್ತೂ ಟೊಮೆಟೊ ಬರಲ್ಲ ಹಿಂಗೆ.
ತುದಿ ಇರೋದು ಹಣ್ಣಿದು.
ಇದು ಲಾಸ್ಟ್ ತುದಿ,
ತುದಿ ಅಂದ್ರೆ ಇನ್ನೂ ಮೇಲೆ ದಪ್ಪ ಬರ್ತೈತಿ ಇದು. ಹಾ
ಆ್ಯಕ್ಚುಲಿ ಇಲ್ಲೇ ಲಾಸ್ಟ್ ಆಗೋದು ಇದು ಟೊಮೆಟೊ.
ಹ್ಞೂ ಹ್ಞೂ ಬಂದಿದೆ.
ಇಲ್ಲಿ ತನಕ ಬಂದಿದೆ ಅಂದರೆ ಅದೇ ಗ್ರೇಟ್ ನೋಡಿ.
ಹ್ಞೂ ಹ್ಞೂ ಹ್ಞೂ
ಅದೇ ನಿಮ್ಮ ಗೊಬ್ಬರದಿಂದ.
ಸರ್, ಇನ್ನ ಇಲ್ಲ ಇಲ್ಲ ಅಂದ್ರೆ ಐತಲ್ಲ, ಇನ್ನು ಮುನ್ನೂರು ಬಾಕ್ಸ್ ಟೊಮೆಟೊ ಇದೆ ಸರ್.
ಇನ್ನು ಮುನ್ನೂರು ಬಾಕ್ಸ.
ಮುನ್ನೂರು ಬಾಕ್ಸ್ ನಾವೇ ಪಕ್ಕಾನೇ ಹೇಳ್ತೀವಿ.
ಹ್ಞೂ ಹ್ಞೂ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇಕಾದ್ರೆ ಕಾಯಿನೇ ಮುರ್ದಿ ಬಾಕ್ಸ್ ತುಂಬ್ತೀವಿ, ಬೇಕಾದ್ರೆ ನೋಡ್ರಿ ಅನುಮಾನ ಇದ್ರೆ.
ನಾನು ಬೇರೆ ರೈತರಿಗೆ ಹೇಳೋಕೆ ಇಷ್ಟಪಡೋದಂದರೆ,
ಹ್ಞೂ
ದಯವಿಟ್ಟು ಕೆಮಿಕಲ್ನ ಯೂಸ್ ಮಾಡೋದನ್ನು ಬಿಟ್ಟು ಇದನ್ನು ಯೂಸ್ ಮಾಡಿ.
ಹ್ಞೂ ಹ್ಞೂ
ನಮ್ಮ ಜಮೀನು ಉಳಿತವೆ, ನಾವು ಉಳಿತೀವಿ.
ಹ್ಞೂ ಹ್ಞೂ
ಇನ್ನೊಂದೇನು ಗೊತ್ತ, ಕೆಮಿಕಲ್ ಹಾಕಿ ನಾವು ಇಪ್ಪತ್ತು ವರ್ಷ ಬೆಳೆಯೋದನ್ನು ನಾವು ಹತ್ತು ವರ್ಷದಲ್ಲಿ ತೊಗೊಂಡ್ರೆ ಏನು ಲಾಭ?
ಕರೆಕ್ಟ್.
ಈಗ ನಾನು ಬೆಳ್ಕೋತೀನಿ, ನನ್ನ ಮಕ್ಳೇನು ಮಾಡ್ತಾರೆ?
ಹ್ಞೂ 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 ಹೌದು, ಮುಂದಿನ ಪೀಳಿಗೆಗೆ ಮಣ್ಣು.
ಹೌದಲ್ವಾ? ಹಾಗಾಗಿ ಹೊಡ್ತಾ ಬೀಳತ್ತೆ, ಹೊಡ್ತಾ ಬೀಳತ್ತೆ.
ಹೌದು ಹೌದು. ನೀವು ಈ ವಿಡಿಯೋನ ನೋಡಿ ನೀವು ಮುಂದೆ ಹಾಕುವಂಥ ಬೆಳೆಗಳಿಗೆ ನಮ್ಮ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ಸನ್ನ ಬಳಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಆಯಿತು ಸರ್, ಧನ್ಯವಾದ sir.
Thank you thank you sir.
ನಮಸ್ತೆ. ಏನು ಬೆಳೆ ಬೆಳಿತೀರಾ ಸರ್?
ಇದು ಹತ್ತಿ ಹಾಕ್ತೀವಿ, ಜೋಳ ಹಾಕ್ತೀವಿ, ಮತ್ತು ಮೆಣಸು ಹಾಕ್ತೀವಿ, ಟೊಮಾಟೊನು ಹಾಕ್ತೀವಿ.
ಹಾಂ ಹಾಂ ಮೆಣಸು. ಹಾಂ ಹಾಂ
ಅವೆಲ್ಲ ನಾವು ಮಾಡ್ತಿರ್ತೀವಿ.
ನೀವು ಕೆಮಿಕಲಲ್ಲಿ ಮಾಡ್ತಾಯಿದ್ದೀರಾ ಈಗ?
ಹಾಂ, ಕೆಮಿಕಲಲ್ಲಿ ನಾವು ಮಾಡೋದು.
ಹಾಂ ಹಾಂ ಈಗ ಗೋಲ್ಡನ್ ಸಾಯಿಲ್ ನಿಮ್ಮ
ಇದು ನೋಡಿದರೆ ನಾವು ಇದನ್ನೇ ಬೆಳೆಸ್ಬೇಕಂತ ಆಸೆ ಆಗ್ತೈತಿ ಇವಾಗ, ಆಗ್ತಾಯಿದೆ.
ಆಸೆ ಆಗ್ತಾ ಇದೆ. ಹಾಂ, ಈಗ ನಿಮ್ಮದು ಟೊಮೆಟೊ ಕಟ್ಟಿಂಗ್ ಮುಗ್ದೋಗಿದೆ ಸರ್?
ಹಾಂ, ನಾವು ಹಾಕಿಲ್ಲ, ಇವರೇ ಹಾಕಿರೋದು ಅದು.
ಹಾಕಿಲ್ಲ. ಹಾಂ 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 ಗೋಲ್ಡನ್ ಸಾಯಿಲ್ ಬಳಸ್ಬೋದು ಅಂತ ನಿಮಗೆ ಹಾಂ ಗ್ಯಾರಂಟಿ ಬಂದಿದೆ ನಿಮಗೊಂದು.
ನಾನು ಈ ಇನ್ಮ್ಯಾಗೆ ಇದನ್ನ ನೋಡಿದ ಮ್ಯಾಗೆ ಮಾಡ್ಬೋದಂತ ಆಸೆ ಆಸೆ ಆಗ್ತೈತಿ ಇವಾಗ ಮಾಡ್ಬೇಕನ್ನೋದು.
ಹ್ಞೂ ಹ್ಞೂ ಹಾಂ, ಆಗಲಿ ಸರ್.